ಸ್ತನ ತೆರಿಗೆಯ ವಿರುದ್ಧ ಪ್ರತಿಭಟಿಸಲು ತನ್ನೆರಡು ಮೊಲೆಗಳನ್ನು ಕತ್ತರಿಸಿ ಬಾಳೆ ಎಲೆಯಲ್ಲಿಟ್ಟು ತೆರಿಗೆ ಸಂಗ್ರಹಿಸಲು ಬಂದ ಅಧಿಕಾರಿಗಳ ಮುಂದಿಟ್ಟ ನಂಗೇಲಿಯ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ಆಕೆಯ ಬಗ್ಗೆ ನಿಮಗೆ ತಿಳಿಯಬೇಕಾದರೆ ಮೊಲೆ ತೆರಿಗೆ ಅಂದರೆ ಏನು, ಅದನ್ನು ಯಾರು ಯಾರಿಗೆ ವಿಧಿಸಿದ್ದರು ಅನ್ನೋದು ಗೊತ್ತಿರಬೇಕು. ಬನ್ನಿ, ಮೊದಲು ಮೊಲೆ ತೆರಿಗೆ ಅಂದರೆ ಏನು, ಅದು ಎಲ್ಲಿಯ ಪದ್ಧತಿ ಅಂತ ತಿಳಿಯೋಣ. 18ನೇ ಶತಮಾನದ ಅವಧಿಯಲ್ಲಿ ಕೇರಳದ ತಿರುವಂಕೂರು ರಾಜ್ಯದಲ್ಲಿ ಮಹಿಳೆಯರು ಸೊಂಟಕ್ಕಿಂತ ಮೇಲ್ಭಾಗದ ದೇಹವನ್ನು ಮುಚ್ಚುವುದು ಅಪರಾಧವಾಗಿತ್ತು. ಅದರಲ್ಲಿಯೂ ಕೆಳ ಜಾತಿಯ ದಲಿತರಿಗೆ 110 ರೀತಿಯ ತೆರಿಗೆಯನ್ನು ವಿಧಿಸುತ್ತಿದ್ದರು. ಪುರುಷರ ಮೇಲೆ ಮೀಸೆ ತೆರಿಗೆ ಮತ್ತು ಎಲ್ಲರಿಗೂ ವಿಧಿಸುವ ತಲೆ ತೆರಿಗೆ ಇದ್ದರೆ, ಮಹಿಳೆಯರ ಮೇಲೆ ಆಭರಣ ತೆರಿಗೆ, ಬಲೆ ತೆರಿಗೆ, ತಲೆ ತೆರಿಗೆ ಸೇರಿದಂತೆ ಮುಲಕ್ಕಾರಂ ಅಂದರೆ ಮೊಳೆ ತೆರಿಗೆಯನ್ನು ವಿಧಿಸಲಾಗುತ್ತಿತ್ತು. ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದ ನಂತರ ಸ್ತನಗಳ ಗಾತ್ರಕ್ಕೆ ಅನುಸಾರವಾಗಿ ಈ ತೆರಿಗೆಯನ್ನು ವಿಧಿಸುತ್ತಿದ್ದರು. ಮೇಲ್ಜಾತಿಗೆ ಸೇರಿದ ಹೆಂಗಸರು ಪೂರ್ತಿ ಮೈಮುಚ್ಚುವ ಅವಕಾಶವನ್ನು ಪಡೆದಿದ್ದರು. ದಲಿತ ಮಹಿಳೆಯರು ಏನಾದರೂ ಸ್ತನಗಳನ್ನು ಮುಚ್ಚಿದರೆ ಕಠಿಣ ಶಿಕ್ಷೆಯನ್ನು ಅನುಭವಿಸಬೇಕಾಗಿತ್ತು. ಇಂತಹ ಅನಿಷ್ಟ ಪದ್ಧತಿಯನ್ನು 18ನೇ ಶತಮಾನದಲ್ಲಿ ಕೇರಳದ ಮೇಲೆ ದಾಳಿ ಮಾಡಿದ ಟಿಪ್ಪು ಸುಲ್ತಾನ್ ವಿರೋಧಿಸಿದರು. ಕಾರಣ, ಇಸ್ಲಾಮಿನಲ್ಲಿ ಹೆಂಗಸರ ದೇಹವನ್ನು ನೋಡುವುದು ನಿಷಿದ್ಧವಾಗಿತ್ತು. ಆದರೆ ಅಷ್ಟೇನು ಪರಿಣಾಮಕಾರಿಯಾಗಿ ಜಾರಿಗೆ ಬರದಿದ್ದರೂ ಕೆಲ ಜಾತಿಯ ಹೆಂಗಸರು ಮೈ ಮುಚ್ಚುವ ಹಕ್ಕಿನ ರುಚಿ ಅರಿತಿದ್ದರು. ದುರಾದೃಷ್ಟವಾತ್ ಟಿಪ್ಪುವಿನ ಕಾಲಾನಂತರ ಅದು ಪುನರಾವರ್ತನೆಯಾಯಿತು. ಆನಂತರ ಹುಟ್ಟಿದ್ದೇ ನಂಗೇಲಿಯ ಇತಿಹಾಸ. ನಂಗೇಲಿ ಮತ್ತು ಆಕೆಯ ಪತಿ ಚಿರುಕುಂದನ್ ಕರಾವಳಿಯ ಸಣ್ಣ ಹಳ್ಳಿಯಾದ ಚೆರ್ತುಲಂನಲ್ಲಿ ವಾಸಿಸುತ್ತಿದ್ದರು. ಅವರು ಕೃಷಿ ಕಾರ್ಮಿಕರಾಗಿ ಹಾಗೂ ತೆಂಗಿನ ಮರಗಳಿಂದ ರಸ ತೆಗೆಯುವ ಕಸಬು ಮಾಡುತ್ತಿದ್ದರು. ಆಗೆಲ್ಲ ಈಳವ ಅಥವಾ ನಾಡಾರು ಜಾತಿಯ ಹೆಂಗಸರು ರಾಜಮನೆತನದವರು, ಬ್ರಾಹ್ಮಣರು ಅಥವಾ ಸಾಮಾನ್ಯ ಮೇಲ್ಜಾತಿ ಗಂಡಸರ ಮುಂದೆ ಬೆತ್ತಲೆಯಾಗಿ ನಿಲ್ಲಬೇಕಿತ್ತು. ಹಲವು ಮೇಲ್ಜಾತಿ ಎನ್ನಿಸಿಕೊಂಡ ಕಾಮಾಂಧ ರಾಕ್ಷಸರು ತಮಗಿಷ್ಟ ಬಂದ ಹಾಗೆ ಕೆಳಜಾತಿಯ ಹೆಂಗಸರನ್ನು ಬಳಸಿಕೊಳ್ಳುತ್ತಿದ್ದರೂ ಗಂಡಸರು ಪ್ರತಿಭಟಿಸುವಂತಿರಲಿಲ್ಲ. ಅಕಸ್ಮಾತ್ ಪ್ರತಿರೋಧ ಒಡ್ಡಿದ್ದರೆ ಕಠಿಣ ಶಿಕ್ಷೆಗೆ ಒಳಪಡಿಸಿ ಭರಿಸಲಾಗದಷ್ಟು ತೆರಿಗೆ ವಿಧಿಸುತ್ತಿದ್ದರು. ಇಂತಹ ಸಮಾಜದಲ್ಲಿ ಬದುಕುತ್ತಿದ್ದ ನಂಗೇಲಿಗೆ ರಾಜರು, ಅಧಿಕಾರಿಗಳ ಮೇಲೆ ಎಲ್ಲಿಲ್ಲದ ಸಿಟ್ಟಿತ್ತು. ಮೊಳತೆರಿಗೆಯ ಮೇಲಂತೂ ಅಸಹನೀಯ ಕೋಪವಿತ್ತು. ಅದೊಂದು ದಿನ ಅಧಿಕಾರಿಗಳು ತೆರಿಗೆ ವಸೂಲಿ ಮಾಡುವ ಸಮಯ ಬಂತು. ರಾಜಮನೆತನದ ಮುಂದೆ ಹೋರಾಡಿ ಗೆಲ್ಲುವ ಶಕ್ತಿ ತನಗಿಲ್ಲ. ಪ್ರತಿರೋಧದ ಕಿಡಿ ಹೊತ್ತಿಸಲು ಯೋಚಿಸಿ ದೃಢ ಸಂಕಲ್ಪದಿಂದ ಹೆಜ್ಜೆ ಇಟ್ಟರು. ತೆರಿಗೆ ವಸೂಲಿಗೆ ಬಂದವರನ್ನು ಹೊರಕಾಯುವಂತೆ ಹೇಳಿ ಒಳ ಹೊಕ್ಕಳು. ಮೊದಲೇ ತಯಾರು ಮಾಡಿಟ್ಟ ಎರಡು ಉದ್ದನೆಯ ಬಾಳೆ ಎಲೆಗಳ ಜೊತೆ ಕೈಯಲ್ಲಿ ತನ್ನ ಕುಡುಗೋಲು ಹಿಡಿದು ಹೊರಬಂದಳು. ಸಾಮಾನ್ಯವಾಗಿ ಅಕ್ಕಿಯನ್ನು ತೆರಿಗೆ ರೂಪದಲ್ಲಿ ಕೊಡುತ್ತಿದ್ದರಿಂದ ಅಧಿಕಾರಿಗಳು ಅದನ್ನೇ ಆಲೋಚಿಸುತ್ತಿದ್ದರು. ಆದರೆ ತಾನು ತಂದ ಬಾಳೆ ಎಲೆಗಳನ್ನು ಅಧಿಕಾರಿಗಳ ಕೈಗೆ ಕೊಟ್ಟು ತನ್ನ ಕುಡುಗೋಲಿನಿಂದ ವೇಗವಾಗಿ ಎರಡು ಮೊಳೆಯನ್ನು ಕತ್ತರಿಸಿ ಬಾಳೆ ಎಲೆಗಿಡುತ್ತಾಳೆ. ಆಕೆಯ ದೇಹದಿಂದ ರಭಸವಾಗಿ ಚಿಮ್ಮುತ್ತಿದ್ದ ರಕ್ತ ಇಡೀ ಅಂಗಳವನ್ನು ಆವರಿಸಿತು. ತಮ್ಮ ಮುಂದೆ ಏನು ನಡೆಯುತ್ತಿದೆ ಅನ್ನೋದು ತಿಳಿಯದ ಅಧಿಕಾರಿಗಳು ವಿಭ್ರಾಂತಿಯಿಂದ ಓಡಿ ಹೋಗುತ್ತಾರೆ. ತನ್ನ ಪ್ರತಿಭಟನೆಯಿಂದ ಜೀವ ಕಳೆದುಕೊಳ್ಳುತ್ತೇನೆ ಎಂದು ಗೊತ್ತಿದ್ದರೂ ಕೂಡ ತನ್ನ ಮುಂದಿನ ಪೀಳಿಗೆ ಈ ಪಿಡುಗಿನಿಂದ ರಕ್ಷಣೆ ಹೊಂದಲಿ ಅನ್ನುವ ತ್ಯಾಗೋ ಮನೋಭಾವದಿಂದ ನಂಗೇಲಿ ಈ ಕೆಲಸವನ್ನು ಮಾಡಿದ್ದನು. ಅತೀವ ರಕ್ತಸ್ರಾವದಿಂದ ದೇಹ ಕುಸಿಯುತ್ತಿರುವ ಹೊತ್ತು ನಂಗೇಲಿ ತನ್ನ ಸುತ್ತಮುತ್ತಲಿನ ಜನರ ಕಣ್ಣಿನಲ್ಲಿ ಭಯ ಮಿಶ್ರಿತ ಮಿಂಚೊಂದನ್ನು ಕಂಡು ಏನೋ ಸಾಧಿಸಿದ ತೃಪ್ತಿಯಲ್ಲಿ ವೀರಮರಣ ಹೊಂದುತ್ತಾಳೆ. ಇದನ್ನು ತಿಳಿದ ಆಕೆಯ ಪತಿ ಕೂಡ ಚಿತೆಗೆ ಹಾರಿ ಪ್ರಾಣ ಕಳೆದುಕೊಂಡಿದ್ದಾಗಿ ಇತಿಹಾಸ ಹೇಳುತ್ತದೆ. ಈ ಬೀಭತ್ಸಕರ ಘಟನೆ ತಿಳಿದ ನಂತರ ಜನ ದಂಗೆ ಏಳುವ ಭಯದಿಂದ ರಾಜ ಮೊಳೆ ತೆರಿಗೆಯನ್ನು ಸುಲ್ತಾನೆಯಾದರೂ ಸಂಪೂರ್ಣವಾಗಿ ನಿಷೇಧ ಮಾಡಿರಲಿಲ್ಲ. ಅಂದೊಮ್ಮೆ ಬ್ರಿಟಿಷರು ಈ ಅನಿಷ್ಟ ಪದ್ಧತಿಯನ್ನು ತೊಡೆದು ಹಾಕಲು ಪ್ರಯತ್ನಿಸಿದಾಗ ಮೇಲ್ಜಾತಿಯವರ ವಿರೋಧದಿಂದ ಕೈಬಿಡಲಾಯಿತು. ಅಂದು ನಂಗೋಲಿ ಹುಟ್ಟುಹಾಕಿದ ಪ್ರತಿರೋಧದ ಕಿಚ್ಚು ಮುಂದಿನ ದಿನಗಳಲ್ಲಿ ಈ ತೆರಿಗೆಯ ವಿರುದ್ಧ ದಲಿತ ಜನರು ತಿರುಗಿ ಬೀಳುವಂತೆ ಮಾಡಿತು. ವರ್ಷಗಳ ಹೋರಾಟದ ಫಲವೆಂಬಂತೆ ಕೊನೆಗೊಮ್ಮೆ ಸಾಮಾನ್ಯರ ಪ್ರತಿಭಟನೆಗೆ ಆಳುವವರ ದರ್ಪ, ಕಾಮ ಮಂಡಿಯೂರಬೇಕಾಯಿತು. ಇಂದಿಗೂ ನಂಗೋಲಿಯನ್ನು ಅಲ್ಲಿಯ ಜನರು ಅನ್ಯಾಯದ ವಿರುದ್ಧ ಪ್ರತಿಭಟಿಸುವ ಶಕ್ತಿಯ ರೂಪವಾಗಿ ಕಾಣುತ್ತಿದ್ದಾರೆ. ಇದು ತನ್ನ ದೇಹವನ್ನು ಮುಚ್ಚುವ ಹಕ್ಕಿಗಾಗಿ ಹೋರಾಡಿ ತನ್ನದೇ ದೇಹವನ್ನು ಬಲಿಯರ್ಪಿಸಿದ ನಂಗೇಲಿಯ ಚರಿತ್ರೆ. ಸ್ನೇಹಿತರೆ, ಇಂದು ನಾವು ಬದುಕುತ್ತಿರುವ ಬದುಕು ನಮ್ಮ ಪೂರ್ವಜರ ತ್ಯಾಗ ಬಲಿದಾನಗಳ ಫಲ ಅನ್ನುವುದು ಮಗದೊಮ್ಮೆ ನೆನಪಿಸುತ್ತಾ ಇನ್ನೊಂದು ನೈಜ ಚರಿತ್ರೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಿಮ್ಮ ಪ್ರೋತ್ಸಾಹವಿರಲಿ. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.